ಎಲ್ಲರಿಗೂ ನಮಸ್ತೆ. ಇಷ್ಟು ದಿವಸ ನಾವು ಮ್ಯಾಥಮೆಟಿಕ್ಸ್ ಮೇಲೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು, ಆಮೇಲೆ 2 ಮಾರ್ಕ್ಸ್ 3 ಮಾರ್ಕ್ಸ್ ಯಾವ ಬೀಳ್ತಾವ, ಆಮೇಲೆ ಅಪ್ಲೈಡ್ ಕ್ವಶನ್ಸ್ ಯಾವ, ಟೆಕ್ಸ್ಟ್ ಬುಕ್ ಬಿಟ್ಟು ಎಕ್ಸ್ಟ್ರಾ ಕ್ವಶನ್ಸ್ ಯಾವ, ಅವನ್ನೆಲ್ಲ ಸಾಲ್ವ್ ಮಾಡ್ತಾ ಇದ್ವಿ. ಬಟ್ ಇವತ್ತಿನ ಕ್ಲಾಸಲ್ಲಿ ಸ್ಪೆಷಲ್ ಏನಪ್ಪಾ ಅಂತಂದ್ರೆ SSLC ಪರೀಕ್ಷೆಗೆ ಉಳಿದಿರುವ ದಿನಗಳೆಷ್ಟು, SSLC ಎಕ್ಸಾಮಿಗೆ ಎಷ್ಟು ದಿನ ಉಳ್ದಾವ ಅನ್ನೋದನ್ನ ರಫ್ ಕ್ಯಾಲ್ಕುಲೇಷನ್, ಅಂದಾಜ್, ಎಕ್ಸಾಕ್ಟ್ ಅಂತ ಹೇಳಲ್ಲ, ಅಂದಾಜ್ ಕ್ಯಾಲ್ಕುಲೇಷನ್ ಮಾಡೋಣ. ಎಷ್ಟು ದಿನ ಉಳ್ದಾವ, ಸೊ ನಾವು ಏನೆಲ್ಲ ಸ್ಟಡಿ ಮಾಡ್ಕೋಬೇಕು. ಈಗ ಫಸ್ಟ್ ಇಲ್ಲಿ ಆಲ್ರೆಡಿ ಒಂದು ಚಾರ್ಟ್ನ ರೆಡಿ ಮಾಡಿ ಇಟ್ಕೊಂಡೇನಿ, ಇವಾಗ ಟೈಮ್ ವೇಸ್ಟ್ ಆಗಬಾರ್ದು ಅಂತ ನೋಡಿ. ಈಗ ಟೋಟಲ್ ನಮ್ಮ ಕಡೆ ಸಬ್ಜೆಕ್ಟ್ ಎಷ್ಟಪ್ಪ, 6 ಸಬ್ಜೆಕ್ಟ್ ಇರ್ತಾವ. 6 ಸಬ್ಜೆಕ್ಟ್ಗೆ ಅಂತಂದ್ರೆ ಟೋಟಲ್ ಇಷ್ಟು ಅಂತ ಕ್ಯಾಲ್ಕುಲೇಷನ್ ಮಾಡಿಟ್ಟೀವಿ. ಇಲ್ಲಿ ಕೆಲವೊಂದಿಷ್ಟು ಹೆಚ್ಚು ಕಮ್ಮಿ ಆಗಿರಬಹುದು, ಯಾಕಂತಂದ್ರೆ ಕೆಲವೊಬ್ಬರದ್ದು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಇರ್ತೈತಿ, ಕೆಲವೊಬ್ಬರು ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಇರ್ತೈತಿ, ಆಮೇಲೆ ಕೆಲವೊಬ್ಬರದ್ದು ಸೋಷಿಯಲ್ ಸೈನ್ಸ್ ಚೇಂಜೂ ಇರಬಹುದು. ಇರಲಿ, ಈ Kannada subject, mathematics, science, English, Hindi, SST ಇವನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡಿದಾಗ ನಮ್ಗೆ ಟೋಟಲ್ 114 ಆರ್ 116 ಆರ್ 119 ಸಿಗುತ್ತೆ. ಯಾಕಂದ್ರೆ ಅದು ನಿಮ್ಮ ಫಸ್ಟ್ ಲ್ಯಾಂಗ್ವೇಜ್ ಸೆಕೆಂಡ್ ಲ್ಯಾಂಗ್ವೇಜ್ ಮೇಲೆ ಡಿಪೆಂಡ್ ಆಗ್ತಾ ಹೋಗ್ತೈತಿ. ಆಮೇಲೆ ಕೆಲವರು ಸಂಸ್ಕೃತ ತೊಗೊಂಡಿರ್ತಾರೆ, ಇರಲಿ. ಸೊ ಟೋಟಲ್ ಎಷ್ಟಂದ್ರೆ ಟೋಟಲ್ ಚಾಪ್ಟರ್ಸ್ ನಾವು ಸ್ಟಡಿ ಮಾಡಬೇಕಾಗಿರೋದು 114 ಆರ್ 116 ಅಂತ ಅನ್ಕೊಳ್ಳೋಣ. ಓಕೆ, ನಾ ಕಡಿಮೆನ ಅನ್ಕೊಂಡ್ಬಿಡ್ತೀನಿ ಇವಾಗ. ಈಗ ಒಂದೆರಡು ಚಾಪ್ಟರ್ ಕಡಿಮೆನ 114 ಸೆಲೆಕ್ಟ್ ಮಾಡ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ಕ್ಯಾಲ್ಕುಲೇಷನಿಗೆಲ್ಲ ನಾನು 114 ಸೆಲೆಕ್ಟ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಈಗ ನಮ್ಮ ಹತ್ರ ದಿನಗಳು ಎಷ್ಟು ಅದಾವ? ಈಗ ಆಲ್ರೆಡಿ ನವೆಂಬರ್ ಮುಗೀತು, ನೆಕ್ಸ್ಟ್ ಇರೋದು ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್. ಸೊ ಅವರು ಬೋರ್ಡ್ ಅವ್ರ ಪ್ರಕಾರ ಮಾರ್ಚ್ ಒಳಗೆ ಎಕ್ಸಾಮ್ ನಡೆಸ್ತಾರೆ. ಸೊ ಫಿಕ್ಸ್ ಇದೇ ಡೇಟಿಗೆ ಅಂತ ಹೇಳಕ್ ಬರಂಗಿಲ್ಲ. ಅವರು ಈಗ ಅಕಸ್ಮಾತ್ ತಾತ್ಕಾಲಿಕ ವೇಳಾಪಟ್ಟಿ ಬಿಟ್ಟರು ಸದೇಕ ಅದು ಎಕ್ಸಾಕ್ಟ್ ಅನ್ನಕ್ ಬರಂಗಿಲ್ಲ. ಸೊ ನಾವು ಮಾರ್ಚನ್ನು ಬಿಟ್ಟು ಬಿಡೋಣ. ಮಾರ್ಚ್ ಫಸ್ಟ್ ವೀಕ್ ಇರ್ತೈತೋ, ಸೆಕೆಂಡ್ ವೀಕ್ ಇರ್ತೈತೋ, ಥರ್ಡ್ ವೀಕ್ ಇರ್ತೈತೋ ಗೊತ್ತಿಲ್ಲ, ಮಾರ್ಚನ್ನು ಕಂಪ್ಲೀಟ್ ಆಗಿ ಬಿಡೋಣ. ಸೊ ಅಪ್ ಟು ಫೆಬ್ರವರಿವರೆಗೂ ಕ್ಯಾಲ್ಕುಲೇಷನ್ ಮಾಡಿದಾಗ ನಮ್ಗೆ ಸಿಗೋದು 90 ಡೇಸ್ ಸಿಗ್ತಾವೆ. ಎಷ್ಟು ಸಿಗ್ತಾವೆ ನಮ್ಗೆ? 90 ಡೇಸ್ ಅಂದಾಜ್ 90 ಡೇಸ್ ಅವೈಲೇಬಲ್ ಅದಾವು ಅಪ್ ಟು ಎಲ್ಲಿ ತನ? ಡಿಸೆಂಬರ್, ಜನವರಿ, ಫೆಬ್ರವರಿ. ಯಾಕಂದ್ರೆ ಮಾರ್ಚ್ ಒಳಗೆ ಎಕ್ಸಾಮ್ ನಡೀತಾವ. ಸೊ ನಮ್ಮ ಹತ್ರ ಇರುವಂಥವು ಅವೈಲೇಬಲ್ ಡೇಸ್ 90 ಡೇಸ್. ಸೊ ಇನ್ನೂ 90 ಡೇಸ್ ಐತಲ್ಲಪ್ಪ ಅಂತಂದು ನಾವು ಆರಾಮ್ಸೇನೆ ನಾವು ಸ್ಟಡಿ ಮಾಡಬೇಕು ಅಂತ ನೀವು ಅನ್ಕೊಂಡ್ರೆ ಭಯ. ಇಲ್ಲಿ ಕೆಲವೊಂದಿಷ್ಟು ನಾವು ಡೇಸ್ ತೆಗಿಬೇಕಾಕೈತಿ. ಯಾಕಪ್ಪ ಅಂತಂದ್ರೆ ರಿವಿಷನ್ ಅಂತ ಇರುತ್ತ ನಮ್ಮ ಸ್ಟೂಡೆಂಟ್ಸಿಗೆ. ನಮ್ಮ ಟ್ಯೂಷನ್ ಕ್ಲಾಸ್ ಒಳಗೆ ನಾನು ಒಂದು ತಿಂಗಳ ಹಿಂದೆ ಇದನ್ನ ಕೇಳಿದಾಗ, ರಿವಿಷನ್ಗೆ ಎಷ್ಟು ದಿನ ಇಡ್ತೀರಪ್ಪ ಅಂತ ಕೇಳಿದಾಗ ನಮ್ಮ ಮಹಾನುಭಾವರು ಕೆಲವೊಬ್ಬರು 2 ತಿಂಗಳು ಹೇಳಿದ್ರು, ಕೆಲವೊಬ್ಬರು 1.5 ತಿಂಗಳು ಹೇಳಿದ್ರು. ಸೊ ಅವ್ರಿಗೆ ಅವೈಲೇಬಲ್ ಡೇಸ್ ಅನ್ನ ಹೇಳಿದಾಗ ಅದು ಎಲ್ಲಿಗೆ ರೆಡ್ಯೂಸ್ ಆಯ್ತು ಅಂತಂದ್ರೆ 30 ದಿನಕ್ಕೆ ರೆಡ್ಯೂಸ್ ಆಯ್ತು. ಅಂದ್ರೆ ಈ 1.5 ತಿಂಗಳು 2 ತಿಂಗಳು ರಿವಿಷನಿಗೆ ಇಡ್ತೇವಿ ಅಂತ ಹೇಳಿದ್ದ ಸ್ಟೂಡೆಂಟ್ಸ್ ಲಾಸ್ಟಿಗೆ ಏನ್ ಹೇಳಿದ್ರು ಅಂತಂದ್ರೆ, ಸರ್ 30 ದಿನ ಸಾಕು ಅಂತ ಹೇಳಿದ್ರು.
ಯಾಕಂತಂದ್ರೆ ಇರುದ 90 ಡೇಸ್, ಇದ್ರಾಗ ನೀ 2 ಮಂತ್ಸ್ ರಿವಿಷನಿಗೆ ಇಟ್ಟು, 60 ದಿನ ರಿವಿಷನಿಗೆ ಇಟ್ಟರೆ ಸಿಲೆಬಸ್ ಕಂಪ್ಲೀಟ್ ಮಾಡ್ಕೊಳಕ 30 ದಿನ ಅಷ್ಟೇ ಉಳಿತೈತಿ. ಸೊ ರಿವಿಷನ್ನಿಗೆ 30 ದಿನ ಅವರು ತೆಗೆದಿಡ್ತಾರೆ, ರಿವಿಷನ್ಗೆ 30 ದಿನ ತೆಗೆದಿಡ್ತಾರೆ. ಆಮೇಲೆ ಈಗ ಜಸ್ಟ್ ಅಕಸ್ಮಾತ್ ನಾವು ಜಸ್ಟ್ ಪಾಸ್ ಆಗಬೇಕು, 60-70% ಮಾಡಬೇಕು ಅಂತ ಅನ್ನೋರು ರಿವಿಷನ್ 2-3 ಸಲ ಮಾಡೋ ಅವಶ್ಯಕತೆ ಇಲ್ಲ, ಅವ್ರು ಒಂದ್ಸಲ ರಿವಿಷನ್ ಮಾಡಿದ್ರೆ ಸಾಕು. ಬಟ್ ಯಾರೆಲ್ಲ 90+ ಮಾಡಬೇಕು ಅನ್ಕೊಂಡಿರ್ತೀರಿ, ಅವ್ರು ಅಟ್ಲೀಸ್ಟ್ ಒಂದ್ 2 ಸಲ ರಿವಿಷನ್ ಮಾಡ್ಬೇಕಾಗತ್ತಲ್ಲ. ಓಕೆ, ಕೆಲವೊಬ್ಬರು ಎಕ್ಸ್ಟ್ರಾರ್ಡಿನರಿ ಇರ್ತಾರ, ಅವರು ಕ್ಲಾಸ್ ಒಳಗೆ ಅರ್ಥ ಮಾಡ್ಕೊಂಡು ಎಲ್ಲ ಇದನ್ನ ಮಾಡ್ತಾರೆ, ಅವ್ರದ್ದೆಲ್ಲ ಸೆಕೆಂಡ್ರಿ, ನಾವು ಮಾತಾಡತ್ತಿಲ್ಲ. ಬಟ್ ಈಗ ನಾರ್ಮಲ್ ಒಂದು ಅಂದಾಜ್ ಎವರೇಜ್ ಕ್ಯಾಲ್ಕುಲೇಷನ್ ಮಾಡಿದಾಗ ರಿವಿಷನ್ ಅಟ್ಲೀಸ್ಟ್ ಒಂದು 3-4 ಸಲ ಮಾಡಬೇಕು, ಮಿನಿಮಮ್ 2 ಸಲ ರಿವಿಷನ್ ಮಾಡಲೇಬೇಕಾಗೈತಿ. ಸೊ ಅದಕ್ಕೆ 30 ಡೇಸ್ ಅನ್ನ ತೆಗೆದಿಟ್ಬಿಡೋಣ, ರಿವಿಷನಿಗೆ 30 ಡೇಸ್ ಅನ್ನ ತೆಗೆದಿಟ್ಬಿಡೋಣ, ಬೇಡ ಅದು ನಮ್ದು ಅಲ್ಲ. ಇನ್ನು ಸಿಲೆಬಸ್ ಕಂಪ್ಲೀಟ್ ಮಾಡ್ಲಿಕ್ಕೆ ಸರ್ ಇನ್ನೂ 60 ಡೇಸ್ ಐತಲ್ಲ ನಮ್ಗೆ ಎಲ್ಲ ಓದಿ ಮುಗಿಸ್ಲಿಕ್ಕೆ 60 ಡೇಸ್ ಅವೈಲೇಬಲ್ ಐತಲ್ಲ ಅಂತ ನೀವು ಏನಾರ ಕ್ಯಾಲ್ಕುಲೇಷನ್ ಮಾಡಕತ್ರ, ಸೊ ಇಲ್ಲಿ ಒಂದು ನಾನು ನಿಮಗೆ ಹೇಳ್ತೀನಿ. ಸೊ 3 ಪ್ರಿಪ್ರೇಟರಿ ನಡೆಸ್ತಾರೆ ನಿಮ್ಗೆ, ಕೆಲವೊಂದ್ ಕಡೆ 4 ಪ್ರಿಪ್ರೇಟರಿ ನಡೆಸ್ಬೋದು, ಬಟ್ ಆಲ್ಮೋಸ್ಟ್ ಎಲ್ಲ ಕಡೆ 3 ಪ್ರಿಪ್ರೇಟರಿಗಳನ್ನ ನಡೆಸ್ತಾರೆ. ಸೊ 3 ಪ್ರಿಪ್ರೇಟರಿ ಅಂತಂದ್ರ ಅಲ್ಲಿ ಎಷ್ಟು ದಿನ ಹೋಯ್ತು ಪ್ರಿಪ್ರೇಟರಿಗೆ? 3 ಆರ್ಲೆ 18, ಒಂದ್ ದಿನಕ್ಕೆ ಒಂದೊಂದು ಸಬ್ಜೆಕ್ಟ್ ನಡೆಸಿದ್ರೆ 18 ಡೇಸ್ ಹೋಯ್ತು ಪ್ರಿಪ್ರೇಟರಿ ಎಕ್ಸಾಮ್ ಬರೀಲಿಕ್ಕೆ, 18 ಡೇಸ್ ಹೋಯ್ತು. ನೆಕ್ಸ್ಟ್ ಇನ್ನು FA4 exam ಆಗಿರಂಗಿಲ್ಲ. ಸೊ FA4 ಎಕ್ಸಾಮಿಗೆ ಒಂದು 3 ದಿನ ತೆಗೆದಿಡೋಣ, FA4 ಎಕ್ಸಾಮಿಗೆ 3 ದಿನ ತೆಗೆದಿಡೋಣ. ಆಮೇಲೆ ನಮ್ಮ ಜನ ಇನ್ನು 10th last ಇರ್ತೀವಿ, ನಾವೆಲ್ಲ ಫ್ರೆಂಡ್ಸ್ ಸಿಗಂಗಿಲ್ಲ. ಸೊ ನಾವು ಆನ್ಯುವಲ್ ಡೇ ಮಾಡಬೇಕು, ಫೇರ್ವೆಲ್ ಮಾಡಬೇಕು ಅಂತೇನಾದ್ರೂ ಭಾಗವಹಿಸ್ತಿರ್ತಾರೆ, ಡ್ಯಾನ್ಸ್ ಸಾಂಗ್ ಅದು ಇದು ಎಲ್ಲದ್ರಿಗೂ ಭಾಗವಹಿಸ್ತಿರ್ತಾರೆ. ಸೊ ಅದಕ್ಕೆ ಒಂದು 2 ದಿನ, ಇದು ಸ್ಕೂಲ್ ಒಳಗಿನ ಫಂಕ್ಷನರ ಆಗಲಿ ಇಲ್ಲ ಮನಿ ಒಳಗೆ ಫಂಕ್ಷನರ ಆಗಲಿ, ಕೆಲವೊಬ್ರು ಸ್ಕೂಲ್ ಒಳಗೆ ಫಂಕ್ಷನ್ ಆಗಲಿಲ್ಲ ಅಂದ್ರೆ ಮನಿ ಒಳಗೆ ಫಂಕ್ಷನರ್ ಒಳಗರ ಇನ್ವಾಲ್ವ್ ಆಗಿರ್ತಾರೆ. ಸೊ ಎಲ್ಲ ಸೇರಿ 2 ದಿನ ಅಂತ ಇಟ್ಟೇನಿ. ಈ ಸ್ಪೋರ್ಟ್ಸ್ ಗೀಟ್ಸ್ ಎಲ್ಲ ನಾ ಏನು ಕ್ಯಾಲ್ಕುಲೇಷನ್ ಮಾಡಕ್ ಹೋಗಿಲ್ಲ. ಆಮೇಲೆ ಸೊ ಇವಾಗ ಫೈನಲಿ ರಿಮೈನಿಂಗ್ ಡೇಸ್ ಎಷ್ಟು ಉಳಿತಾವು? ಅಡ್ವರ್ಟೈಸ್ಮೆಂಟ್, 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 ಒಂದು ಸ್ಮಾಲ್ ಅಡ್ವರ್ಟೈಸ್ಮೆಂಟ್ ಅನ್ಕೊಂಡ್ಬಿಟ್ರಿ. ನಾವು ಸ್ಟೂಡೆಂಟ್ಸ್ ಆಲ್ಮೋಸ್ಟ್ ಏನು ಮಾಡ್ತಿರ್ತಾರಪ್ಪ ಅಂದ್ರೆ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿರ್ತಾರೆ, ಕೆಲವರು ಫೇಸ್ಬುಕ್ಕು, ವಾಟ್ಸಪ್ಪು, ಆಮೇಲೆ ಪಬ್ಜಿ, ಅವ ಇವ ಗೇಮ್ಸ್ ಏನೋ ಸುಡ್ಗಾಡು ಏನೋ ಯೂಸ್ ಮಾಡ್ತಿರ್ತಾರೆ. ಸೊ ಇಲ್ಲಿ ಇವನ್ನೆಲ್ಲ ಯೂಸ್ ಮಾಡ್ತಿರ್ತೀರಲ್ಲ, ಈಗ ಲಾಸ್ಟಿಗೆ ನಮಗೆ ರಿಮೈನಿಂಗ್ ಡೇಸ್ ಉಳಿಯೋದು ಅತ್ಯಂತ ಕಡಿಮೆ ಡೇಸ್ ಉಳಿತಾವ, ಉಳಿಯೋ ಸಮಯನೂ ಕಡಿಮೆ ಟೈಮ್ ಕಡಿಮೆ ಸಮಯ ಉಳಿತೈತಿ. ಅಂತದ್ರಾಗ ನೀವೇನಾರ ಈ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ವಾಟ್ಸಪ್ಪು ಇಂಥದ್ರಾಗ ಏನಾರ ಟೈಮ್ ವೇಸ್ಟ್ ಮಾಡ್ಕೋತ ಕುಂತ್ರಿ ಅಂತಂದ್ರೆ ಟೈಮ್ ಹಾಳಾಗೋದು ನಿಂದ ಆಕೈತಿ, ಬೇರೆ ಯಾರ್ದು ಅಲ್ಲ. ನೀ ಏನೋ ವಾಟ್ಸಪ್ನಾಗ ಇನ್ಸ್ಟಾಗ್ರಾಮ್ದಾಗ ಯಾರ ನಿನ್ನ ಕ್ಲೋಸ್ ಫ್ರೆಂಡ್ಸಿಗೆ ನೀನ ಮೆಸೇಜ್ ಕಳಿಸ್ತಿರ್ತಿ, ಊಟ ಆತೇನ, ಚಾ ಆತೇನ ಅಂತಂದ. ನೀ ಕೇಳಿದ್ರೆ ಅಷ್ಟೇ ಊಟ ಮಾಡ್ತಾನೆ ನಾವ? ಇಲ್ಲ. ಅವ್ರು ಏನೋ ಊಟ ಮಾಡಿಲ್ಲ ಅಂತಂದ್ರೆ ಅವ್ರ ಮನ್ಯಾಗ ಅವ್ರ ಅವ್ವ ಅವ್ರಪ್ಪ ಎರಡು ಕೊಟ್ಟು ಊಟ ಮಾಡ್ಸೇ ಮಾಡಿಸ್ತಾರ. ಅವ್ರ ಮಮ್ಮಿ ಡ್ಯಾಡಿ ಇರ್ತಾರ, ಎರಡು ಪೆಟ್ಟು ಬಡ್ದ ಕಾಸ ಊಟ ಮಾಡ ಮಗನ, ಊಟ ಮಾಡಿ ಸಾಕು ನಾಟಕ ಅಂತಂದ. ಅವೇನಾರ ಶಟ್ಕೊಂಡಿದ್ದಂದ್ರು ಅಕಸ್ಮಾತ್ ಏನಾರ ಬೇಜಾರಾಗಿದ್ದಂದ್ರು ಅವ್ರ ಮನ್ಯಾಗ ಮಾಡಿಸ್ತಾರ. ನೀ ಕೇಳಿದ ಮ್ಯಾಲ ಊಟ ಮಾಡ್ತಾನ ಇಲ್ಲಲ್ಲ, ಸುಮ್ಮನೆ ಯಾಕೆ ಊಟ ಆತನ, had your tea, had your dinner, had your lunch, what are you doing, ನಾಳೆ ಸ್ಕೂಲಿಗೆ ಬರ್ತೀಯನ್ಲೇ, ಏನು ಮಾಡಿ, ಏನು ಮಾಡಾಕತ್ತಿ? ಅವ ಏನಾರ ಮಾಡ್ಲಿ, ನಿನಗೆ ಎದಕ್ ಬೇಕ? ನೀ ಹೋಗಿ ಏನಾರ ಅವ್ನಿಗೆ ಹೆಲ್ಪ್ ಮಾಡವದ್ಯಾ? ಅವ ಮನ್ಯಾಗ ನೆಲ ಒರೆಸ್ತಿರ್ತಾನ, ಆಕೆ ಮನ್ಯಾಗ ನೆಲ ಒರೆಸ್ತಿರ್ತಾಳ, ನೀ ಹೋಗಿ ಒರ್ಸಾವದ್ಯಾ? ಇಲ್ಲ, ಹೌದಿಲ್ಲ? ಆಕಿ ನೆಲಾರ ಒರೆಸ್ಲಿ, ಬಾಂಡ್ಯಾರ ತಿಕ್ಲಿ, ಬಟ್ಟೆಯಾರ ಒಗಿಲಿ, ಏನಾರ ಮಾಡ್ಲಿ, ನೀ ಕೇಳೋದೇನಿತ್ತು ಅದನ್ನ? ಸೊ ಆ ಟೈಮ್ ಅದು ವೇಸ್ಟ್ ಅದ, ನಿಂದ ಟೈಮ್ ವೇಸ್ಟ್. ಏನ ಈಗ ಕೆಲವೊಬ್ರು ಇರ್ತಾರೆ, ಹೆಂಗಿರ್ತಾರಪ್ಪ ಅಂತಂದ್ರೆ ಕೆಲವೊಬ್ರು ಸ್ಟಡಿ ಮಾಡ್ತಿರ್ತಾರ. ಸ್ಟಡಿ ಮಾಡಾಕತ್ರು ಇಲ್ಲಲೇ ನಾ ಸುಮ್ಮನೆ ಹಂಗೆ ಟಿವಿ ನೋಡತ್ತಿದ್ದೆ, ಇಲ್ಲ ಟೈಮ್ ಪಾಸ್ ಮಾಡತ್ತಿದ್ದೆ, ಏನೋ ಒಟ್ಟು ಅವರು ಅಭ್ಯಾಸ ಮಾಡಾಕತ್ತೇವ ಅಂತ ಹೇಳ್ತಾರಂಗಿಲ್ಲ. ಸೊ ನೀವು ಏನು ಮಾಡ್ತಿರ್ತೀರಿ, ಇನ್ಸ್ಪಿರೇಷನ್ ಆಗಿ ನಮ್ಮ ದೋಸ್ತ ಅಭ್ಯಾಸ ಮಾಡತ್ತಿಲ್ಲ, ಸೊ ನಾನು ಆರಾಮ್ ಇರೋನ್ ಬಿಡು ಅಂತಂದು ಕೆಲವೊಬ್ಬರು ನೀವು ಆ ಮೈಂಡ್ ಸೆಟ್ ಒಳಗೂ ಇಡ್ತೀರಿ. ಆ ಜನ ಇರ್ತಾರಲ್ಲ, ಅವರು ಕುಂತ ಕಾಸು ಪದ್ಧಸಿರಿ ಅಭ್ಯಾಸ ಮಾಡ್ತಿರ್ತಾರ. ಅವ್ರು ಪದ್ಧಸಿರಿ ಅಭ್ಯಾಸ ಮಾಡಿ ಮನೆ ದಿನ ಸ್ಕೂಲಿಗೆ ಬಂದು ಟ್ಯೂಷನಿಗೆ ಬಂದು ಮತ್ತು ಇಲ್ಲೇ ನೋಡಿರ್ತಾರೆ, ಆರಾಮ್ ಟೈಮ್ ಪಾಸ್ ಮಾಡಿ. ಕೆಲವೊಬ್ಬರು ದಾಂದ್ಲೆ ಹಾಕಿ ನೀ ಅವಂತು ಮನ್ಯಾಗ ಅಭ್ಯಾಸ ಮಾಡ್ತಿರ್ತಾನವ, ಇಲ್ಲಿ ಎಷ್ಟೋ ಉಡಾಳ್ತನ ಮಾಡಿದ್ರು ಮನ್ಯಾಗ ಅಭ್ಯಾಸ ಮಾಡ್ತಿರ್ತಾನ, ಅವನ ಜೊತೆ ಸೇರಿ ನೀನು ಉಡಾಳ್ತನ ಮಾಡಿ ನಿನ್ ಟೈಮ್ ವೇಸ್ಟ್ ಮಾಡ್ಕೋತಿ. ನಮ್ಮ ಟ್ಯೂಷನ್ದಾಗ ಎಷ್ಟೋ ಜನ ಅದಾರ, ಅವ್ರು ನೋಡಿದ್ರೆ ಹೆಂಗಪ್ಪ ಅಂತಂದ್ರೆ ಇವ ಅಭ್ಯಾಸ ಮಾಡ್ತಾನೆ ಇಲ್ವೋ ಅನ್ಬೇಕ, ಆದ್ರ ಅಭ್ಯಾಸ ಮಾಡ್ತಿರ್ತಾನವ. ಅವ್ರ ಮನ್ಯಾಗ ಕೇಳಿದ್ರೆ ಇಷ್ಟೊತ್ತನ ಅಭ್ಯಾಸ ಮಾಡ್ತಾನ್ರಿ, ಅಷ್ಟೊತ್ತನ ಅಭ್ಯಾಸ ಮಾಡ್ತಾನ, ಆಮೇಲೆ ತೋಳೋ ಮಾರ್ಕ್ಸು ಹಂಗ ಇರ್ತಾವ. ಅವನ ಜೊತೆ ಸೇರಿ ಇನ್ನೊಂದ್ ನಾಲ್ಕು ಮಂದಿ ಮಾತಾಡಿ ಸುಮ್ಮನೆ ಟೈಮ್ ವೇಸ್ಟ್ ನೀವು ಮಾಡ್ಕೋತೀರಿ. ನೀವು ಅನ್ಕೋತಿರ್ತೀರಿ ಲಾಸ್ಟ್ ಬೆಂಚ್ ಕುಂತು ಅಕಸ್ಮಾತ್ ಏನಾರ ಟೈಮ್ ಟಿಕ್ಕಿ ಟಿಕ್ಕಿ ಇಟ್ಟು ರಂಗೋಲಿ ಹಾಕ್ತಿರ್ತಾರ ಕೆಲವೊಬ್ರು, ಚಿಕ್ಕಿ ಚಿಕ್ಕಿ ಸೇರ್ಸೋದು ಮಾಡ್ತಿರ್ತಾರೆ. ಇಲ್ಲ ಅಂದ್ರೆ ಅವನ್ ಚೂಟಿದೆ ಇವನ್ ಚೂಟಿದ್ದೆ ಅದನ್ನ ಇದನ್ನ ಟ್ಯೂಷನ್ದಾಗ ಕುಂತಾಗ ಸ್ಕೂಲಿಂದ ಮಾತಾಡೋದು, ಸ್ಕೂಲ್ನ್ಯಾಗ ಕುಂತಾಗ ಟ್ಯೂಷನ್ದ್ ಮಾತಾಡಿದ್ದು, ಇದನ್ನ ಮಾತಾಡೋದ್ರಿಂದ ಟೈಮ್ ನಿಮ್ದ ವೇಸ್ಟ್ ಆಕೈತಿ. ನೀವು ಎಂಜಾಯ್ಮೆಂಟ್ ಅಂತ ನೀವು ಅನ್ಕೊಂಡಿರ್ತೀರಿ. ಇಲ್ಲಿ ಬಂದು ಪಾಠ ಮಾಡೋರ್ದು ಟೈಮ್ ವೇಸ್ಟ್ ಆಗಲ್ಲ, ಟೈಮ್ ವೇಸ್ಟ್ ಆಗೋದು ನಿಮ್ದು. ಇಲ್ಲಿ ಬಂದು ಪಾಠ ಮಾಡತ್ತೇವೆ ಅಂದ್ರೆ ಅದು ನಮ್ಮ ಜಾಬ್, ನಮ್ಮ ಕರ್ತವ್ಯ, ನಾವು ಅದನ್ನ ಮಾಡ್ತಿರ್ತೀವಿ. ನೀವು ಟೈಮ್ ವೇಸ್ಟ್ ಮಾಡಕತ್ತೀರಿ ಅಂದ್ರೆ ನಿಮ್ಮ ಕರ್ತವ್ಯನ ಬಿಟ್ಟು ನೀವು ಟೈಮ್ ವೇಸ್ಟ್ ಮಾಡ್ತಿರ್ತೀರಿ. ಅಲ್ಲಿ ನಿಮ್ಮ ಡ್ಯಾಡಿ ಮಮ್ಮಿ ಬೆಳಗಿಂದ ಸಂಜೆ ತನಕ ಕಷ್ಟ ಪಡ್ತಿರ್ತಾರೆ, ಅವರು ಕಷ್ಟಪಟ್ಟು ಕೆಲಸ ಮಾಡಿ ನಿಮಗೆ ಫೀಸು ಅದು ಇದು ಕಟ್ತಿರ್ತಾರೆ. ನೀವು ಮಾತ್ರ ಇಲ್ಲಿ ಆರಾಮ್ ಆಟ ಆಡ್ಕೊತ ಚಲೋ ಬಿಲ್ಡಿಂಗ್ ಒಳಗಿದ್ದ ಕಾಸು ಲೈಟು ಫ್ಯಾನು ಎಲ್ಲ ಅವೈಲೇಬಲ್ ಇರ್ತಾವೆ ನಿಮ್ಗೆ, ಆರಾಮ್ ಪದ್ಧತಿ ಕುಂತ ಟೈಮ್ ಪಾಸ್ ಮಾಡಿ ಹೋಗ್ತಿರ್ತೀರಿ. ಸೊ ಅಂಥ ವಿದ್ಯಾರ್ಥಿಗಳು ಒಂದು ಕ್ಷಣ ನೀವು ಯೋಚನೆ ಮಾಡಿರಿ, ನಿಮ್ಮ ಪೇರೆಂಟ್ಸ್ ಅಲ್ಲಿ ಅವರ ಬ್ಯಾಂಕ್ ಮ್ಯಾನೇಜರ್ ಇರಲಿ, ಸರ್ ಇರಲಿ, ಇಂಜಿನಿಯರ್ ಇರಲಿ, ಏನಾರ ವರ್ಕ್ ಮಾಡಲಿ, ಫಾರ್ಮರರ ಇರಲಿ, ಅಕಸ್ಮಾತ್ ಗೌಂಡಿ ಕೆಲಸರ ಮಾಡಲಿ, ಆಟೋರ ಹೊಡಿಲಿ, ಬಟ್ ಕೆಲಸ ಮಾಡ್ತಿರ್ತಾರಲ್ಲ, ಅವ್ರು ಕೆಲಸ ಮಾಡ್ತಿರ್ತಾರ. ನೀವು ಆರಾಮ್ ಪದ್ಧತಿ ಕುಂತಿರ್ತೀರಿ. ಮತ್ತೆ ಇಲ್ಲಿ ನಿಮ್ನೇನು ಈಗಿನ ಕಾಲದಾಗ ನೆಲದ ಮೇಲೆ ಕುಂದಿರ್ಸಿ ಏನು ಪಾಠ ಮಾಡಂಗಿಲ್ಲ. ನೀವೆಲ್ಲ ಪದ್ಧತಿ ಬೆಂಚ್ ಗಿಂಚ್ ಫ್ಯಾನ್ ಗೀನ್ ಲೈಟ್ ಗೀಟ್ ಎಲ್ಲ ಇರ್ತಾವ. ಅವು ಈಗಿನ ಪೇರೆಂಟ್ಸ್ ಎಲ್ಲ ನೋಡಿ ಕೆಲಸ ಹಚ್ಚಿರ್ತಾರ. ಸೊ ಅಂತಲ್ಲಿ ಕುಂತ ಕಾಸು ನೀವು ಆರಾಮ್ ಪದ್ಧತಿ ಕುಂತಿರ್ತೀರಿ, ಅಲ್ಲಿ ಅವ್ರ ಕೆಲಸ ಮಾಡ್ತಿರ್ತಾರ. ಸೊ ನೆನ್ಪು ಮಾಡ್ಕೊರಿ, ನಮ್ಮ ಪೇರೆಂಟ್ಸ್ ಕಷ್ಟ ಪಡ್ತಿರ್ತಾರ, ನಾವು ಟೈಮ್ ಪಾಸ್ ಮಾಡಬಾರ್ದು, ಲಕ್ಷ ಕೊಟ್ಟು ಪಾಠ ಕೇಳ್ಬೇಕು, ಪಾಠ ಕೇಳಿ ಒಂದ್ ಸ್ವಲ್ಪ ಏನೋ ಚಲೋ ಪರ್ಸೆಂಟೇಜ್ ಮಾಡ್ಬೇಕು. ಅಕಸ್ಮಾತ್ 98 ಮಾಡೋಕ್ಕಾಗಲಿಲ್ಲ, 90 ಮಾಡೋಕ್ಕಾಗಲಿಲ್ಲ, 85ನು ಮಾಡೋಕ್ಕಾಗಲಿಲ್ಲ ಅಂದ್ರೆ ಅಟ್ಲೀಸ್ಟ್ ನಂದು ಏನು ಎಫರ್ಟ್ ಐತಲ್ಲ, ಆ ಎಫರ್ಟ್ ಹಾಕೋನು. ಅಟ್ಲೀಸ್ಟ್ ಈ 70 ಮಾಡವ 80 ಮಾಡಲಿ, 80 ಮಾಡೋ 90 ಮಾಡು, 90 ಮಾಡೋ 95 ಮಾಡು, ಎಲ್ಲರೂ 90ರ ಮೇಲೆ ಮಾಡು ಅಂತ ನಾವು ಎಕ್ಸೆಪ್ಟ್ ಮಾಡಂಗಿಲ್ಲ.
ಸೊ ನಮ್ಮ ಟ್ಯೂಷನ್ 99 ತನ ರಿಸಲ್ಟ್ ರೀಚ್ ಆದ್ರೂ ಸದ್ಯಕ್ಕೆ ನಾವು ಎಲ್ಲರಿಗೂ ಯಾವತ್ತು 99 ಮಾಡು, 98 ಮಾಡು, 97 ಮಾಡು ಅಂತ ಯಾವತ್ತು ನಾವು ಅದ್ರ ಮೇಲೆ ಟಾರ್ಚರ್ ಮಾಡಂಗಿಲ್ಲ. ನಿಮ್ದು ಎಫರ್ಟ್ ಹಾಕ್ರಿ, ಅಟ್ಲೀಸ್ಟ್ ನಿಮ್ದು ಎಫರ್ಟ್ ಹಾಕ್ರಿ. ಫಸ್ಟ್ ಪ್ರಯತ್ನ ದೇವ್ರು ಬಿಟ್ಟಿದ್ದು, ಪ್ರಯತ್ನ ಪಡ್ರಿ, ಫಲ ಫಲ ದೇವ್ರು ಬಿಟ್ಟಿದ್ದು. ಓಕೆ, ಅಡ್ವರ್ಟೈಸ್ಮೆಂಟ್ ಮುಗೀತ, ವಾಪಸ್ ಮತ್ತೆ ವಿಡಿಯೋಕ್ಕೆ ಹೋಗೋಣ. ಸೊ ಇವಾಗ ಫೈನಲಿ ರಿಮೈನಿಂಗ್ ಡೇಸ್ ಎಷ್ಟು ಉಳಿತಾವು? ಸೊ ಇದು ಟೋಟಲ್ ಎಷ್ಟಾಕೈತಪ್ಪ ಅಂದ್ರೆ 30, 18, 3, 2, ಟೋಟಲ್ ಎಷ್ಟಾಕೈತಪ್ಪ? ಒಂದು ಅಂದಾಜು ಒಂದು 53 ದಿನ ಆಕೈತಿ. ಸೊ ಈ 90 ಡೇಸ್ ಒಳಗ ನೀ 53 ದಿನ ತೆಗದಿಪ ಅಂತಂದ್ರ ಸೊ ನಮಗೆ ಎಷ್ಟು ಉಳಿಬೋದು? 37 ದಿನ ಉಳಿಬಹುದು. 37 ಡೇಸ್, 37 ಡೇಸ್. ನಾ ಎಲ್ಲ ಅಂದಾಜ್ ಅಂದಾಜ್ ಕ್ಯಾಲ್ಕುಲೇಷನ್ ಮಾಡ್ತಿರ್ತೇನೆ, ಒಂದ್ 2 ದಿನ ಹೆಚ್ಚು ಕಮ್ಮಿ ಅನ್ಕೊಳ್ಳಿ. 37 ದಿನ ಉಳಿಬಹುದು, ರೈಟ್. ಆಮೇಲೆ ಈ 37 ದಿನ ಯಾವಾಗಪ್ಪ ನೀನು ಇಷ್ಟು 90 ಡೇಸ್ ಒಳಗ ಪೂರ್ತಿ ಹೆಲ್ದಿನೇ ಇರ್ತಿ, 2-3 ದಿನ ಜ್ವರ ಬರಂಗಿಲ್ಲ, ನೆಗಡಿ ಬರಂಗಿಲ್ಲ, ಕೆಮ್ಮು ಬರಂಗಿಲ್ಲ, ಅಭ್ಯಾಸ ಮಾಡ್ಲಾರ್ದ ಹಾಸಿಗೆ ಹಿಡ್ಕೊಂಡು ಕುಂದ್ರಂಗಿಲ್ಲ, ಪೂರ್ತಿ ಹೆಲ್ದಿನೇ ಇರ್ತಿ ಅಂತ ಅನ್ಕೊಂಡಾಗ, ಇಲ್ಲ ಅಂದ್ರೆ ಊರಿಗೆ ಮಾಮನ ಮದ್ವಿ, ಕಾಕನ ಮದ್ವಿ, ಅದು ಇದು ಅಂತ ಏನಾರ ಅನ್ಕೊಂಡು ಟೈಮ್ ವೇಸ್ಟ್ ಮಾಡಂಗಿಲ್ಲ ಅನ್ಕೊಂಡು ನಮ್ದು ಏನಪ್ಪಾ ಇದು ರಿವಿಷನಿಗೆ 30 ದಿನ, ಪ್ರಿಪರೇಟರಿ ಅಂತೂ ಇಡಬೇಕ, ಆಮೇಲೆ FA 4 3 ದಿನ ಇಡಬೇಕ, ಆಮೇಲೆ ಒಂದ್ 2 ದಿನ ಅಂತೂ ಸ್ಕೂಲ್ ಒಳಗಾಗ್ಲಿ ಮನೆಯೊಳಗಿನ ಫಂಕ್ಷನ್ ಆಗಲಿ ಮತ್ತೆ 2 ದಿನ ತೆಗೆದಿಟ್ಟು 37 ದಿನ ಉಳಿತಾವ ನಮ್ಮ ಕಡೆ, 37 ಡೇಸ್ ಉಳಿತಾವ. ಸೊ ಫೈನಲಿ Remaining days 37 ಅಂದ್ರೆ ನಮ್ದು ಪೂರ್ತಿ 90 ಡೇಸ್ ಇಲ್ಲ. ಯಾರು ಚಲೋ ಪರ್ಸೆಂಟೇಜ್ ಮಾಡ್ಬೇಕು ಅನ್ಕೊಳತ್ತಿರಲ್ಲ ಅವ್ರು ಯಾರ್ದು ಪೂರ್ತಿ 90 ಡೇಸ್ ಇಲ್ಲ. ಸೊ ಅದ್ರ ನಾವೇನು ತೆಗೆದಿಡ್ಬೇಕಾಕೈತಿ, ಎಲ್ಲ ಡೇಸ್ ತೆಗೆದಿಟ್ರೆ 37 ಡೇಸ್ ಉಳಿತು. ಇರಲಿ ಡಿಯರ್ ಸ್ಟೂಡೆಂಟ್ಸ್, ಈಗ ಸೊ ಟೋಟಲ್ ಚಾಪ್ಟರ್ಸ್ 114 ಇರ್ಬೋದು, 16 ಇರ್ಬೋದು, ಆ್ಯಂಡ್ 119 ಇರ್ಬೋದು. ನಾ ಕಡಿಮೆ ತಗೋತೀನಪ್ಪ, 114 ತಗೋತೀನಿ, 114 ತಗೋತೀನಿ. 114 ಡೇಸ್ ಎಷ್ಟು ಅದಾವು? 37 ಡೇಸ್ ಅದಾವು. ಈ 37 ಡೇಸ್ ಒಳಗೆ ನೀವು 114 ಏನು ಮಾಡ್ಬೇಕು? ಚಾಪ್ಟರ್ಸ್ ಓದಿ ಮುಗಿಸ್ಬೇಕು, ಮುಗಿಸಲೇಬೇಕು, ಚಲೋ ಪರ್ಸೆಂಟೇಜ್ ಮಾಡ್ಬೇಕನ್ನೋರು. 114 ಡಿವೈಡೆಡ್ ಬೈ 37 ಎಷ್ಟಾಕೈತಿ? 114 ಡಿವೈಡೆಡ್ ಬೈ 37 ಮಾಡಿದ್ರೆ 3.08 ಏನೋ ಬರ್ತೈತಿ. ಸೊ ಅಂದಾಜು ನಮಗೇನಪ್ಪ ಅಂದ್ರೆ ಅಪ್ರಾಕ್ಸಿಮೇಟ್ಲಿ 3 ಚಾಪ್ಟರ್, ಅಪ್ರಾಕ್ಸಿಮೇಟ್ಲಿ 3 ಅಂತ ಬರೀತೀನಿ. ಅಂದ್ರೆ ನೀವು ಒಂದು ದಿನಕ್ಕೆ 3 ಚಾಪ್ಟರ್ ಓದಿ ಮುಗಿಸ್ಬೇಕು. 114 ಡಿವೈಡ್ ಬೈ 37 ಮಾಡಿದ್ರೆ 3 ಬಂತು. ಸೊ ಒಂದು ದಿನಕ್ಕೆ 3 ಚಾಪ್ಟರ್ ಓದಿ ಮುಗಿಸಲೇಬೇಕು ಚಲೋ ಪರ್ಸೆಂಟೇಜ್ ಮಾಡ್ಬೇಕನ್ನೋರು. ಈಗ ಕೆಲವೊಬ್ರು ಇರ್ತಾರ ಮತ್ತೆ ಇದನ್ನೆಲ್ಲ ಕೇಳಿದವರು, ಯಾಕೆ ಹುಡುಗರಿಗೆ ಮೆಂಟಲಿ ಪ್ರೆಷರ್ ಮಾಡಕ್ ಹೋಗ್ತೀರಿ? ನಾವು ಮೆಂಟಲಿ ಪ್ರೆಷರ್ ಮೆಂಟಲಿ ನಾವು ಇದನ್ನ ಮಾಡತ್ತಿಲ್ಲ, ಅವ್ರಿಗೇನು ಜಾಸ್ತಿ ಇದನ್ನ ಮಾಡ್ಲೇಬೇಕು ಅದನ್ನ ಮಾಡ್ಲೇಬೇಕು ಅಂತ ಅನ್ನಾಗತ್ತಿಲ್ಲ. ನಾವು ಜಸ್ಟ್ ಒಂದು ರಫ್ ಕ್ಯಾಲ್ಕುಲೇಷನ್ ಅಟ್ಲೀಸ್ಟ್ ಈಗಾರ ಎಚ್ಚೆತ್ಕೊಳ್ಳಿ.
ಒಂದು ಸ್ವಲ್ಪ ಇದನ್ನೆಲ್ಲ ನೋಡಿದ್ಮೇಲೆ ನಾವು ಅಟ್ಲೀಸ್ಟ್ ಒಂದು ಸ್ವಲ್ಪ ಇಷ್ಟ ದಿನ ಉಳ್ದಾವು, ಇನ್ಮೇಲೆ ಸೀರಿಯಸ್ ಆಗಿ ಓದೋನು ಅಂತ ಯಾರೋ ಕೆಲವೊಬ್ರು ಚೇಂಜ್ ಆಗಾರಿದ್ರೆ ಚೇಂಜ್ ಆಗಲಿ ಅನ್ನೋ ಕಾರಣಕ್ಕೆ ಅಷ್ಟೇ ನಾವು ಕ್ಯಾಲ್ಕುಲೇಷನ್ ಮಾಡಿ ಹೇಳತ್ತಿದ್ದು. ಮತ್ತು ಅವ್ರಿಗೆ ನಾವು ಯಾವುದು ಮೆಂಟಲಿ ಟಾರ್ಚರ್ ಕೊಡತ್ತಿಲ್ಲ, ಆಮೇಲೆ ಇದನ್ನ ಮಾಡಲೇಬೇಕು ಮಾಡಲೇಬೇಕು ಅಂತ ಹೇಳತ್ತಿಲ್ಲ. ಯಾರಿಗೆ ಚಲೋ ಪರ್ಸೆಂಟೇಜ್ ಮಾಡ್ಬೇಕನ್ನೋರು ಐತ್ರಿ, ಅದನ್ನು ಫಾಲೋ ಮಾಡ್ರಿ. ಯಾರಿಗೆಲ್ಲ ನಿಮ್ಗೆ ಬೇಡಪ್ಪ ನಾವು ಆರಾಮಿರ್ಬೇಕನ್ನೋರು ಇರ್ಲಿ, ನಡೀತೈತಿ, ರೈಟ್. ಈಗ ಎಷ್ಟ 3 ಅಪ್ರಾಕ್ಸಿಮೇಟ್ಲಿ ಎಷ್ಟು ದಿನ ಎಷ್ಟು ಒಂದ್ ದಿನಕ್ಕೆ ಎಷ್ಟು ಚಾಪ್ಟರ್ ಓದ್ಬೇಕು? 3 ಚಾಪ್ಟರ್ ಓದ್ಬೇಕು. ಫಾರ್ ಎಕ್ಸಾಂಪಲ್ ಈಗ ನೀವು linear equation in two variable ತಗೊಂಡ್ರೆ ಅದು 3 ಎಕ್ಸರ್ಸೈಸ್ ಏನದಾವ ಅಷ್ಟು ಓದಿ ಮುಗಿಸ್ಬೇಕು. ಪುಣ್ಯಕ್ಕೆ ಒಂದ್ ಸ್ವಲ್ಪ ಡಿಲೀಟ್ ಮಾಡ್ಯಾನ ಇರ್ಲಿ. ಲೀನಿಯರ್ ಇಕ್ವೇಶನ್ ತಗೋಬೇಕು, ಮುಗಿಸ್ಬೇಕು. ಆಮೇಲೆ ಫಿಸಿಕ್ಸ್ ಒಳಗೆ ಲೈಟ್ ಚಾಪ್ಟರ್ ಅಂತಿದ್ರೆ ಆ ಲೈಟ್ ಚಾಪ್ಟರ್ ತೊಗೊಂಡು ಮುಗಿಸ್ಬೇಕು. ಅದ್ರ ಜೊತೆ ಯಾವ್ದಾರ ಒಂದು ಲ್ಯಾಂಗ್ವೇಜ್ ಅದನ್ನೆಲ್ಲ ತಗೊಂಡು ಮುಗಿಸ್ಬೇಕಾಗೈತಿ. ಸೊ ಒಂದ್ ದಿನಕ್ಕೆ 3 ಚಾಪ್ಟರ್ನ ಓದಿ ಮುಗಿಸಲೇಬೇಕು. ನೆಕ್ಸ್ಟ್ ಇನ್ನು ಎಷ್ಟಪ್ಪ chapters? 3 chapters per day, 3 chapters per day fill in the blanks ಮಾಡಿದ್ವಿ. ಸೊ ಒಂದ್ ದಿನಕ್ಕೆ 3 ಚಾಪ್ಟರ್ ಓದ್ಬೇಕು. ಸರ್ ಒಂದ್ ದಿನಕ್ಕೆ 3 ಚಾಪ್ಟರ್ ಓದಾಕ ಓದ್ಬೋದಲ್ಲ ಒಂದ್ ದಿನಕ್ಕೆ 3 ಚಾಪ್ಟರ್? ಬೈ ಅವ್ರ ಬೇನೋ ಒಂದ್ ದಿನಕ್ಕೆ 3 ಚಾಪ್ಟರ್ಸ್ ನೀವು ಕಂಪ್ಲೀಟ್ ಮಾಡ್ತೀರಿ ಅಂತಂದ್ರೆ ಇನ್ನು ಅವೈಲೇಬಲ್ ಟೈಮಿಗೆ ಬರೋಣ. ಅವೈಲೇಬಲ್ ಟೈಮ್ ಎಷ್ಟೈತಿ? ಕೆಲವೊಬ್ಬರು ಟ್ಯೂಷನ್ ಕ್ಲಾಸಿಗೆ ಹೋಗ್ತಿರ್ತಾರೆ. ಈ ನಮ್ದು ಟ್ಯೂಷನ್ ಕ್ಲಾಸಿಗೆ ಭಾಳ ಜನ ಬರ್ತಿರ್ತಾರೆ. ಸೊ ಹಂಗ ಲೆಕ್ಕ ಇಟ್ಕೊಂಡು ಈಗ ನಮ್ದು 10th ಒಳಗೆ ಒಂದು ಮಾರ್ನಿಂಗ್ ಬ್ಯಾಚ್ ಇರ್ತೈತಿ, ಒಂದು ಈವ್ನಿಂಗ್ ಬ್ಯಾಚ್ ಇರ್ತೈತಿ. ಸೊ ನಮ್ದು ಕ್ಲಾಸ್ ಟೈಮ್ 6:30ರಿಂದ 8 ಮಾರ್ನಿಂಗ್ ಬ್ಯಾಚ್. ಸೊ ಮನಿ 6 ಗಂಟೆಗೆ ಬಿಡ್ತಾರೆ, ವಾಪಸ್ ಮನಿ ಮುಟ್ಟಕ್ಕೆ ಒಂದು 8:30 ಅಂತ ಅನ್ಕೊಂಡ್ರೆ 6 to 8:30 ಬೆಳಗ್ಗೆ ಬ್ಯಾಚ್. ಬೆಳಗ್ಗೆ ಟ್ಯೂಷನ್ ಹೋಗೋರು 6 to 8:30 ನಿಮ್ಮ ಟೈಮ್ ಅಲ್ಲ, ಟ್ಯೂಷನ್ ಕ್ಲಾಸ್ನಾಗ ಟೈಮ್ ಇರ್ತೈತಿ. ನೆಕ್ಸ್ಟ್ ಅಕಸ್ಮಾತ್ ಕೆಲವೊಬ್ಬರು ಈವ್ನಿಂಗ್ ಬ್ಯಾಚ್, ನಮ್ದು ಈವ್ನಿಂಗ್ ಬ್ಯಾಚ್ 6ರಿಂದ 8 ಗಂಟೆ ತನಕ ಇರ್ತೈತಿ. ಸೊ ಇಲ್ಲಿ 5:30ರಿಂದ 8:30 ತನಕ ಅಂತ ನಾ ಹಾಕೊಂಡಿರ್ತೇನೆ, ಮನಿಯಿಂದ ಬರಾಕ ವಾಪಸ್ ಮನಿ ಮುಟ್ಟಾಕ. ಯಾಕೆ ನೀವೆಲ್ಲಿ ಸೀದಾ ಹೋಗ್ತೀರಪ್ಪ ಮನಿಗೆ, ಆ ಅಂಗಡಿ ಅಂತ ನಿಂತು, ಈ ಅಂಗಡಿ ಅಂತ ನಿಂತು, ಬೇಕರಿ ಅಂತ ನಿಂತು, ಆಮೇಲೆ ನಮ್ಮ ಹುಡುಗರು ಎಗ್ರೆಸ್ ಅಂತ ನಿಂತು, ಅಲ್ಲೆಲ್ಲ ಮನೆಗೆ ಹೋಗ್ಬೇಕಂತಂದ್ರೆ 8:30, ಕೆಲವೊಬ್ರು 9 ಗಂಟೆಗೆ ಹೋಗ್ತಾರೆ ಅವ್ರು ಸೆಕೆಂಡರಿ. ಸೊ ಸೀದಾ ಮನೆಗೆ ಹೋಗ್ತೇನೆ ನಾನು ಅವರು 5:30ರಿಂದ 8:30 ಇದು ಈವ್ನಿಂಗ್ ಬ್ಯಾಚ್. ಈವ್ನಿಂಗ್ ಟ್ಯೂಷನ್ ಕ್ಲಾಸಿಗೆ ಹೋಗೋರು, ಮಾರ್ನಿಂಗ್ ಟ್ಯೂಷನ್ ಕ್ಲಾಸಿಗೆ ಹೋಗೋರು. ಆಮೇಲೆ ಇದು 10 to 5 ಅಂತೂ ನಿಮ್ಮ ಸ್ಕೂಲ್ ಒಳಗೆ ಇರ್ತೀರಿ ನೀವು. ಸೊ ಅದು ಅಲ್ಲಿ ಕ್ಲಾಸ್ ಕೇಳ್ತಿರ್ತೀರಿ, ರೈಟ್. ಸೊ ಹಂಗಾರೆ ನಿಮಗೆ ಅವೈಲೇಬಲ್ ಇರೋ ಟೈಮ್ ಮಾರ್ನಿಂಗ್ ಬ್ಯಾಚಿಗೆ ಹೋಗೋ ಅಂಥವ್ರು ಸಾಯಂಕಾಲ ಬಂದ ತಕ್ಷಣ, ಸ್ಕೂಲಿಂದ ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ಚಹಾ ಗೀ ಕುಡಿದು ಸಪೋಸ್ ಏನೋ ನಾಷ್ಟ ಮಾಡಿ 6ರಿಂದ 8 ಗಂಟೆ, 8ರಿಂದ 9, 9ರಿಂದ 10, 10ರಿಂದ 11, 11ರಿಂದ 12, ಆಮೇಲೆ ಇಷ್ಟು ಅಭ್ಯಾಸ ಮಾಡಿ ನೀವು ಕೆಲವೊಬ್ಬರು ಬೆಳಿಗ್ಗೆ ಮತ್ತೆ 5ರಿಂದ 6 ಗಂಟೆ ತನಕ ಸ್ಟಡಿ ಮಾಡ್ತಿರ್ತಾರೆ. ಸಪೋಸ್ 4:30ಗೆ ಎದ್ದು ಫ್ರೆಶ್ ಅಪ್ ಆಗಿ 5ರಿಂದ 6 ಗಂಟೆ ತನಕ ಸ್ಟಡಿ ಮಾಡ್ತಿರ್ತಾರೆ. 6 ಗಂಟೆಗೆ ಎದ್ದು ಟ್ಯೂಷನ್ಗೆ ಬರ್ತಾರೆ. ಸೊ ಇವರಿಗೆ 1 2 3 4 5 6 6 ತಾಸು ಟೈಮ್ ಅವೈಲೇಬಲ್ ಇರ್ತೈತಿ. ಸೊ ಇನ್ನು ಈವ್ನಿಂಗ್ ಬ್ಯಾಚಿಗೆ ಟ್ಯೂಷನ್ ಹೋಗುವಂಥವ್ರು ಸಾಯಂಕಾಲ ಈಗ 5:30ರಿಂದ 8:30 ಹೋಗ್ತಾರೆ ಟ್ಯೂಷನ್. ಸೊ ಬೆಳಿಗ್ಗೆ ಟೈಮ್ ಜಾಸ್ತಿ ಸಿಗ್ತೈತೆ ಅವ್ರಿಗೆ, 5ರಿಂದ 6 ಗಂಟೆ, 6ರಿಂದ 7 ಗಂಟೆ, 7ರಿಂದ 8 ಗಂಟೆ. ಆಮೇಲೆ ಸಾಯಂಕಾಲ ಟ್ಯೂಷನ್ ಮನೆಗೆ ಬಂದ ತಕ್ಷಣ 8:30 ಆಗಿರ್ತೈತಿ. 9 ಗಂಟೆಯಿಂದ 10 ಗಂಟೆ, 10 ಗಂಟೆಯಿಂದ 11 ಗಂಟೆ, 11 ಗಂಟೆಯಿಂದ 12 ಗಂಟೆ, 2 ಗಂಟೆ ಆಗಿಬಿಟ್ಟೈತಿ.
11 ಗಂಟೆಯಿಂದ 12 ಗಂಟೆ ಸಾಯಂಕಾಲ ಅನ್ಕೊಂಡ್ರೆ, ರಾತ್ರಿ ಅನ್ಕೊಂಡ್ರೆ, ಸೊ ಟೋಟಲ್ ಇಲ್ಲಿ 6 ಅವರ್ಸ್ ಆಕೈತಿ. ಬಟ್ ಈ 6 ಅವರ್ಸು ನಾವು ಕುಂತಲ್ಲೇ ಕುಂತು ಏನದು ಸ್ಟಡಿ ಮಾಡೋಕ್ಕಾಗಲ್ಲ, ಕುಂತಲ್ಲೇ ಫೆವಿಕಾಲ್ ಹಚ್ಕೊಂಡು ಕುಂದ್ರಕ್ಕಾಕೈತನ? ಇಲ್ಲ. ಸೊ ನಾವೆಲ್ಲರ ಅಂಗಡಿಗಾರ ಹೋಗಿರ್ತೀವಿ, ಇಲ್ಲ ಅಂದ್ರೆ ಊಟಕ್ಕರೆ ಎದ್ದು ಹೇಳಿರ್ತೀವಿ, ಒಂದು 5 ನಿಮಿಷ ಟಿವಿಯಾರ ನೋಡಿರ್ತೀವಿ. ನಮ್ಮ ಜನ ಮೊಬೈಲ್ ಹಿಡ್ಕೊಂಡ್ರೆ ಈಗಂತೂ ನಾವು ಮೊಬೈಲ್ ಹಿಡ್ಕೊಂಡ್ರೆ 15-20 ನಿಮಿಷ ಅಂತೂ ಬಿಡಂಗೇ ಇಲ್ಲ. ಸೊ ಅಲ್ಲಿ ಎಲ್ಲ ಟೈಮ್ ವೇಸ್ಟ್ ಆಗಿರ್ತೈತಿ. ಸೊ ಊಟಕ್ಕಾತು, ಮೊಬೈಲ್ ಆತು, ಟಿವಿ ಆತು, ಅಂಗಡಿಗಾತು, ಫ್ರೆಂಡ್ಸ್ ಬಂದ್ರು, ಅವ್ರು ಬಂದ್ರು, ಮನೆಗೆ ಅವ್ರ ಗೆಸ್ಟ್ ಗಿಸ್ಟ್ ಅವ್ರು ಬಂದ್ರು ಅಂತಂದ್ರೆ, ಸೊ ಅಲ್ಲಿ ಒಂದ ತಾಸು ಅಷ್ಟೇ ನೀವು ತೆಗೆದಿಟ್ರಿ, ಅದು ತೆಗೆದಿಡ್ಲೇಬೇಕಾ, ಅದು ಹೋಗೇ ಹೋಕೈತಿ. ತೆಗೆದಿಟ್ರು ನಿಮ್ಗೆ ಅವೈಲೇಬಲ್ ಇರೋದು 1, 2, 3, 4, 5, ಆ ಕಡೆ ಆಗಲಿ ಈ ಕಡೆ ಆಗಲಿ ಟೋಟಲ್ 5 ಅವರ್ಸ್ ನಿಮ್ಗೆ ಸಿಗ್ತೈತಿ. 1 ಅವರ್ ಕ್ಯಾನ್ಸಲ್ ಅಂತ ಅನ್ಕೊಂಡ್ರು, 1 ಅವರ್ ಕ್ಯಾನ್ಸಲ್ ಅಂತ ಅನ್ಕೊಂಡ್ರು 5 ಅವರ್ಸ್ ಪರ್ ಡೇ. ಒಂದ್ ದಿನಕ್ಕೆ ನಮಗೆ ಸಿಗೋದು 5 ತಾಸು. ಆ 5 ತಾಸಿನಲ್ಲಿ ಫಾರ್ ಎಕ್ಸಾಂಪಲ್ ಮ್ಯಾಥಮೆಟಿಕ್ಸ್ ಅಲ್ಲಿ ಲೀನಿಯರ್ ಇಕ್ವೇಶನ್ ಇಂಟು ವೇರಿಯೇಬಲ್ ಮುಗಿಸ್ಬೇಕು, ಆಮೇಲೆ ಲೈಟ್ ಅನ್ನೋ ಚಾಪ್ಟರ್ ಅಂತ ಮುಗಿಸ್ಬೇಕು, ಯಾವ್ದಾರ ಒಂದು ಲ್ಯಾಂಗ್ವೇಜ್ ಅಂತ ಮುಗಿಸ್ಬೇಕು. ಸೊ ಈ ಥರದ್ದು ಒಂದು ದಿನಕ್ಕೆ 3 ಚಾಪ್ಟರ್ ಮುಗಿಸಿದ್ರ ನಮಗ 30 ದಿನಕ್ಕೆ 30 ದಿನ ರಿವಿಷನ್ ಉಳಿತೈತಿ. ಅರ್ಧಂಬರ್ಧ ಮುಗ್ಸಂಗಿಲ್ಲ, ಮತ್ತೆ ಪೂರ್ತಿ ಮುಗಿಸ್ಬೇಕು. ಕೆಲವು ಜನ ಇರ್ತಾರ, ಒಂದ್ ಚಾಪ್ಟರ್ ಇಟ್ಕೊಂಡ್ರೆ ಇವು ಕೇಳ್ಬೋದು ಅವು ಕೇಳ್ಬೋದು ಅನ್ಕೊಂಡ ಇಷ್ಟಿಷ್ಟು ಓದ್ತಿರ್ತಾರ. ನಾಳೆ ಹೇಳಕ್ ಬರಂಗಿಲ್ಲ, ಒಂದ್ ಚಾಪ್ಟರ್ ಇಟ್ಕೊಂಡು ಇಷ್ಟು ಓದಿ ಮುಗಿಸ್ಬಿಡ್ಬೇಕು ಅದನ್ನ. ಅಕಸ್ಮಾತ್ ನೀವು ಎಲ್ಲ ಚಾಪ್ಟರ್ ಒಳಗೆಲ್ಲ ಓದಿರ್ತೀರಿ, ನೀವು ಓದಿದ್ದ ಕೇಳ್ಬಿಟ್ಟಂದ್ರೆ, ಸೊ ಅದಕ್ಕೆ ಇಡೀ ಚಾಪ್ಟರ್ನ ಓದಿ ಮುಗಿಸೋದು ಒಳ್ಳೇದು, ಯಾರು 90+ ಅಬೋವ್ ಮಾಡ್ಬೇಕು ಅನ್ಕೊಂಡಿರ್ತೀರಿ ಅವರು. ಸೊ ಇದು ಚಾಪ್ಟರ್ಸ್ ನಮ್ಮ ಹತ್ರ ಇರೋ ಚಾಪ್ಟರ್ಸ್. ಆಮೇಲೆ ನಾವು ಟೋಟಲ್ ಅವೈಲೇಬಲ್ ಡೇಸ್ 90. ಆಮೇಲೆ ಎಷ್ಟು ದಿನ ತೆಗಿಬೇಕು, ಇಷ್ಟು ದಿನ ತೆಗ್ದೀವಿ ಅಂತಂದ್ರೆ remaining days 37 days, 37 days. ಆಮೇಲೆ ಈಗ ಒಂದ್ ದಿನಕ್ಕೆ ಎಷ್ಟು ಚಾಪ್ಟರ್ ಓದ್ಬೇಕು, ಈ ಅಕಸ್ಮಾತ್ 114 ಇಟ್ಕೊಂಡು ಡಿವೈಡ್ ಬೈ 37 ಮಾಡಿದ್ರೆ ಟೋಟಲ್ ಒಂದ್ ದಿನಕ್ಕೆ 3 ಚಾಪ್ಟರ್ ಓದಿ ಮುಗಿಸ್ಬೇಕು. ಒಂದ್ ದಿನಕ್ಕೆ 3 ಚಾಪ್ಟರ್ ಓದಿ ಮುಗಿಸ್ಬೇಕು. ಅಕಸ್ಮಾತ್ ಟ್ಯೂಷನ್ ಕ್ಲಾಸ್ ಓದೋರಿಗೆ ಅವೈಲೇಬಲ್ ಟೈಮ್ ಎಷ್ಟು? 5 ತಾಸು. ಅದು ಏನು ಬಿಟ್ಟು ಬಿಡ್ಲಂಗೆ ಅಭ್ಯಾಸ ಮಾಡಿದ್ರೆ 5 ತಾಸು, right. So dear students, so ಈಗ 5 ತಾಸು ಐತಲ್ಲ, ನೀವು ದಿನಕ್ಕೆ 5 ತಾಸು ಒಳಗೆ ಒಂದೊಂದು ನಿಮಿಷನೂ ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್. ಎಕ್ಸಾಮ್ ಸಮೀಪ ಬರತ್ತಾವು. ಸೊ ಎಷ್ಟಾಕತಿ ಅಷ್ಟ ಟೈಮನ್ನ ವೇಸ್ಟ್ ಮಾಡ್ರಿ. ಎಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು ಅಲ್ಲಿ ಅಷ್ಟೇ ಸ್ವಲ್ಪ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ರಿ. ಆಮೇಲೆ ಓದಕ್ಕೆ ಎಷ್ಟು ಟೈಮ್ ಕೊಡಬೇಕು, ಮ್ಯಾಕ್ಸಿಮಮ್ 5 ತಾಸು ಆಗಲಿಲ್ಲ ಅಂದ್ರೆ ಅಟ್ಲೀಸ್ಟ್ 4 ತಾಸರ ಕೊಡ್ರಿ. ನೀವು ಬೇಕಾದಂಗೆ ಸ್ಕೋರ್ ಜಾಸ್ತಿ ಆಗೇ ಆಕೈತಿ. ಅಟ್ಲೀಸ್ಟ್ 4 ಅವರ್ಸರ ಕೊಡಕ್ಕೆ ಟ್ರೈ ಮಾಡ್ರಿ. ಅಟ್ಲೀಸ್ಟ್ ಮಿನಿಮಮ್ 4 ಅವರ್ಸರ ಟೈಮ್ ಕೊಡ್ರಿ, ನಿಮ್ಗೆ ಚಲೋ ಪರ್ಸೆಂಟೇಜ್ ಆಗೇ ಆಕೈತಿ. ಆಮೇಲೆ ಕೆಲವೊಬ್ರು ಇರ್ತಾರೆ 5 ತಾಸು ಕುಂದಿರ್ಬೇಕು, 6 ತಾಸು ಕುಂದಿರ್ಬೇಕಂತ ಬುಕ್ ಹಿಡ್ಕೊಂಡು ಕುಂತಲ್ಲೇ ಕುಂತಿರ್ತಾರೆ. ಕೆಲವ್ರು ಪೇಜು ಟರ್ನ್ ಮಾಡ್ರಿ ಹಂಗೆಲ್ಲ. ಆಮೇಲೆ ನೀವು ಮನಿಯೊಳಗೆ ಬರ್ಕೋತ ಕುಂತಿರ್ತೀರಲ್ಲ, ಸೊ ಅಕಸ್ಮಾತ್ ಯಾರ ಪೇರೆಂಟ್ಸ್ ಇದನ್ನ ಏನಾರು ಕೇಳಾಕತ್ತಿದ್ರ ಅವರಿಗೆ ಒಂದು ಸಜೆಷನ್. ಈಗ ಅವರು ಮಕ್ಕಳು ಬರ್ಕೋತ ಕುಂದಿರ್ತಾರಲ್ಲ, ಅದು ಹೋಮ್ವರ್ಕ್ ಇರುತ್ತೆ. ಆಲ್ಮೋಸ್ಟ್ ಏನಿರುತ್ತೆ ಅಂತಂದ್ರೆ ಹೋಮ್ವರ್ಕ್ ಇರುತ್ತೆ. ಇದು ಸ್ಟಡಿ ಅನ್ನೋದೇನಪ್ಪಾ ಅಂದ್ರೆ ನಮ್ಮ ಪ್ರಕಾರ ಹೋಮ್ವರ್ಕ್ ಅನ್ನ ಬಿಟ್ಟು ಎಕ್ಸ್ಟ್ರಾ ಮಕ್ಕಳು ಏನು ಸ್ಟಡಿ ಮಾಡ್ತಿರ್ತಾರ, ಅಂದ್ರೆ ಫಾರ್ ಎಕ್ಸಾಂಪಲ್ ಮ್ಯಾಥಮೆಟಿಕ್ಸ್ ಮಾಡಬೇಕು ಅಂದ್ರೆ ರಫ್ ಪೇಪರ್ ತಗೋಬೇಕು. ರಫ್ ಪೇಪರ್ ತಗೊಂಡು ಸ್ಕೂಲ್ ಒಳಗೆ ಟೀಚರ್ ಹೇಳಿದ್ದು, ಟ್ಯೂಷನ್ ಒಳಗೆ ಸರ್ ಹೇಳಿದ್ದನ್ನ ಬಿಡಿಸಿ ಬಿಡಿಸಿ ತೆಗಿಬೇಕು. ಅದು ನಮ್ಮ ಪ್ರಕಾರ ಅಭ್ಯಾಸ. ಇಲ್ಲ ಸೈನ್ಸ್ ಆದ್ರೆ ಕೈಯಾಗ ಬುಕ್ ಇಟ್ಕೋಬೇಕು, ಓದ್ಕೋತಾ ಇರ್ಬೇಕು ಹುಡುಗರು, ಅದು ಅಭ್ಯಾಸ. ಅದು ಬಿಟ್ಟು ಒಂದು ಫೇರ್ ಕಂಪ್ಲೀಟ್ ಮಾಡ್ಕೋತ ಕುಂತೀವಿ, ಆ ಗೈಡ್ ನೋಡ್ಕೊಂಡ್ ಬರ್ತೀವಿ, ಈ ಗೈಡ್ ನೋಡ್ಕೊಂಡ್ ಬರ್ತೀವಿ ಅನ್ನೋದು ಅದು ಜಸ್ಟ್ ಹೋಮ್ವರ್ಕ್, ಪ್ರಾಜೆಕ್ಟ್ ವರ್ಕ್, ಅದು ಸ್ಕೂಲ್ ಒಳಗೆ ಕೊಟ್ಟಿರುವಂಥ ವರ್ಕ್. ಸೊ ನೀವು ಆನ್ಯುವಲ್ ಎಕ್ಸಾಮಿಗೆ ಏನು ಓದ್ತಿರ್ತೀರಿ, ಎಕ್ಸ್ಟ್ರಾ ಏನು ರಫ್ ಪೇಪರ್ ತೊಗೊಂಡು ಪ್ರಾಕ್ಟೀಸ್ ಮಾಡ್ತೀರಿ, ಆಮೇಲೆ ಎಕ್ಸ್ಟ್ರಾ ಬುಕ್ ಇಟ್ಕೊಂಡು ಏನು ಓದ್ತಿರ್ತೀರಿ, ಅದು ಅಭ್ಯಾಸ ಆಕೈತಿ. ಆಮೇಲೆ ಸೊ ಈ ಉಳಿದಿರೋ ಡೇಸನ್ನು ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೊರಿ. ಅದ ಅಕಸ್ಮಾತ್ ಏನಾರ ಈ ಕ್ಯಾಲ್ಕುಲೇಷನನ್ನು ನೀವು ಜನವರಿಯಿಂದ ಏನಾದರೂ ಕ್ಯಾಲ್ಕುಲೇಷನ್ ಮಾಡ್ತೀರಿ ಅಂತಂದ್ರೆ ಅವಾಗ ಇನ್ನೂ ಭಾಳ ಕೆಟ್ಟಾಕೈತಿ. ಸೊ ಅಕಸ್ಮಾತ್ ಈ ವಿಡಿಯೋನ ಯಾರು ಜನವರಿಗೆ ಏನಾರ ನೋಡಿದ್ರಿ ಅಂತಂದ್ರೆ ಒಂದು 30 ದಿನ ಕಡಿಮೆ ಮಾಡ್ಕೊಂಡ್ಬಿಡ್ರಿಪ್ಪ. 90 ಡೇಸ್ ಇರಂಗಿಲ್ಲಲ್ಲ, ಸೊ 30 ದಿನ ಕಡಿಮೆ ಮಾಡ್ಕೊಂಡ್ಬಿಡ್ರಿ. ಸೊ ಫೈನಲಿ ಒಂದು ಮಾತು ಹೇಳಬೇಕು ಅಂತಂದ್ರೆ, ಈಗ ನೀವು 10th standard ಅದಿರಿ. 10th standard ಅಂತಂದ್ರೆ ಇದನ್ನೆಲ್ಲ ಬರ್ಕೋರಿ. ಫಸ್ಟ್ ಇದನ್ನ ಬರ್ಕೋಬೇಕು ನೀವು ಇದನ್ನೆಲ್ಲ. 10th standard ಅದಿರಿ ಅಂತಂದ್ರೆ ಇವಾಗ 10th, next 11th, ಆಮೇಲೆ 12th, plus engineer ಮಾಡ್ತಿರೋ, BSc ಮಾಡ್ತಿರೋ, ಏನಾರ ಡಾಕ್ಟರ್ ಆಗ್ತಿರೋ, ನಿಮ್ಮ ನಿಮ್ಮ ಏಮ್ ತಕ್ಕಂಗೆ ನೀವೇನು ಕಲಿತೀರಿ, ಅಲ್ಲಿಂದ ಒಂದು 4 ಎಕ್ಸ್ಟ್ರಾ ಒಂದು +2 ಅನ್ಕೊಂಡ್ರು. ಸೊ ಟೋಟಲ್ ಇದು ಏನಪ್ಪಾ ಅಂತಂದ್ರೆ 10th ಒಂದು ವರ್ಷ, PUC 2 ವರ್ಷ, ಆಮೇಲೆ ಡಿಗ್ರಿ ಒಂದು 4 ವರ್ಷ, ಆಮೇಲೆ ನೆಕ್ಸ್ಟ್ ಅದ್ರ ಮೇಲೆ ಎಕ್ಸ್ಟ್ರಾ ಕಲಿತೀರಿ ಅಂತಂದ್ರೆ ಅದೊಂದು 2 ವರ್ಷ ಅನ್ಕೊಂಡ್ರು, 2 1 3, 3 4 5, 5 4 9. ಇನ್ನೊಂದ್ಸಲ ಕ್ಯಾಲ್ಕುಲೇಷನ್ ಮಾಡ್ರಿ, 4 5 6 7 8 8 1 9. ಸೊ ಈಗ 9 ದಿನ, 9 10th ಅಂತೂ ಮುಗಿಲಿಕ್ಕೆ ಬಂತು, ಉಳಿದಿದ್ದು PUC, degree, ಆಮೇಲೆ ಎಕ್ಸ್ಟ್ರಾ ಒಂದು 2 ವರ್ಷ ಕಲಿತೀರಿ ಅಂದ್ರೆ ಇನ್ನು 9 ಇಯರ್ಸ್, 9 ಇಯರ್ಸ್. ಈ 9 ಇಯರ್ಸನ್ನ ನೀವೇನಾದರೂ ಚಲೋ ತೆಂಗ ಓದಿ ಅಭ್ಯಾಸ ಮಾಡಿ ದ್ರಿ ಅಂತಂದ್ರೆ ನೆಕ್ಸ್ಟ್ ನೀವು ಇನ್ನು 40, 45, 50 ವರ್ಷ ಚಲೋ ಹೈಫೈ ಜೀವನ ಕಳಿತೀರಿ. ಅಕಸ್ಮಾತ್ ಏನಾರು ಈ 9 ವರ್ಷ ನೀವು ಕಷ್ಟಪಡ್ಲಿಲ್ಲ ಅಂತಂದ್ರೆ 40, 45 ವರ್ಷ ನೀವೇನ್ ಮಾಡ್ಬೇಕಾಕೈತಿ, ಅವಾಗ ಕಷ್ಟ ಪಡ್ಬೇಕಾಕೈತಿ. ಸೊ ಇವಾಗ ಕಷ್ಟಪಟ್ಟು ಇಷ್ಟಪಟ್ಟು 9 ವರ್ಷನ ಚಲೋ ತೆಂಗ, 9 ವರ್ಷನೂ ಕಲಿಯಲ್ಲ ಕೆಲವೊಬ್ರು, 7ರಿಂದ 9 ವರ್ಷ ನಾ ಪೂರ್ತಿ ಜಾಸ್ತಿ ಕಲಿತೀರ ಅನ್ಕೊಂಡ್ರು, ಡಿಗ್ರಿ ಮುಗಿದ್ಮೇಲೆ ಮತ್ತೆ ಇನ್ನೊಂದ್ 2 ವರ್ಷ ಕಲಿತೀರ ಅನ್ಕೊಂಡ್ರು ಅಂತ ಅನ್ಕೊಂಡು ನಾ ಕ್ಯಾಲ್ಕುಲೇಷನ್ ಮಾಡಿದ್ದು. ಸೊ ಈ 7ರಿಂದ 9 ವರ್ಷನ ನೀವು ಸರಿಯಾಗಿ ಯುಟಿಲೈಸೇಷನ್ ಮಾಡ್ಕೊಂಡು ಕಲಿತ್ರಿ ಅಂತಂದ್ರೆ ಮುಂದೆ ಹೈಫೈ ಜೀವನ ಕಳಿತೀರಿ. ಅಕಸ್ಮಾತ್ ಏನಾದ್ರು ಈಗ ಅರ್ಧಂಬರ್ಧ ಅಭ್ಯಾಸ ಮಾಡಿದ್ರಿ ಅಂತಂದ್ರೆ ಮುಂದೆ ಕಷ್ಟ ಆಕೈತಿ. ಆಮೇಲೆ ಕೆಲವೊಬ್ರು ಇರ್ತಾರೆ, ಈಗ ತಿಡ್ಡಿರ್ತಾರೆ, ಹೆಂಗಪ್ಪ ಅಂತಂದ್ರೆ ಏನೆಲ್ಲ ಕಲ್ತಂಗು ಕೆಲಸ ಸಿಕ್ಬಿಡ್ತೈತೇನೆ, ಕಲ್ತಂಗೆಲ್ಲ ಕೆಲಸ ಸಿಕ್ಬಿಡ್ತೈತೇನೆ. ಕಲಿಯೋದನ್ನ ಜಾಬ್ ಸಂಬಂಧನ ಕಲಿತೇವಿ ಅನ್ಕೊಂಡ್ರೆ ನೀವು ಹೇಳೋ ಮಾತು ಓಕೆ, ಇಲ್ಲ ಅನ್ನಂಗಿಲ್ಲ ಈಗಿನ ಸಿಚುವೇಶನ್ ಒಳಗ. ಬಟ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ಬಂದಾಗ ಇಲ್ಲಿ ನಮ್ಗೆ ಇದು ಯಾರು ರಿಚ್ ಇರ್ತಾರ ಅವ್ರಿಗೆ ಕಲೀಲಿಲ್ಲ ಅಂದ್ರೂ ಸೆಟ್ಲ್ ಆಗ್ತಾರ. ಯಾರು ರಿಚ್ ಇರ್ತಾರಲ್ಲ ಅವ್ರು ಕಲೀಲಿಲ್ಲ ಅಂದ್ರೂ ಸೆಟ್ಲ್ ಆಗ್ತಾರೆ. ಯಾಕೆ ಇನ್ವೆಸ್ಟ್ಮೆಂಟ್ ಇರ್ತೈತಿ, ಏನೋ ಬಿಸ್ನೆಸ್ ಮಾಡ್ತಾರೋ ಸೆಟ್ಲ್ ಆಗ್ತಾರ, ಆ secondary. But middle class family ಅಂತ ಬಂದಾಗ ನಮ್ಮ ಕಡೆ ಇರೋದು ಎಜುಕೇಷನ್ ಆಧಾರ ಆಕೈತಿ ನಮಗಿರೋದು. ಯಾಕಂದ್ರೆ ಬ್ಯಾಕ್ ಬೋನ್ ಅಂತ ಇರಂಗಿಲ್ಲ. ಸೊ ಅವಾಗ ಎಜುಕೇಷನ್ ಆಧಾರ ಆಕೈತಿ ಕೆಲವೊಂದು ಟೈಮ್. ಓಕೆ, ಸೊ ಎಜುಕೇಷನಿಗೆ ಇಂಪಾರ್ಟೆನ್ಸ್ ಕೊಡಲೇಬೇಕು. ಮುಂದಿನ ದೇವ್ರು ಬಿಟ್ಟಿದ್ದು, ಪ್ರಯತ್ನ ನಮ್ಮದು, ಫಲ ಫಲ ದೇವ್ರು ಬಿಟ್ಟಿದ್ದು. ನಾವು ಸ್ಟಾರ್ಟಿಂಗ್ ಅಡ್ವಾನ್ಸ್ ಆಗಿ ಯಾರೋ ರೀಲ್ಸ್ ಒಳಗೆ ಹೇಳ್ತಾರೋ, ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ ಅಂತಂದು ಎಜುಕೇಷನ್ ಕಲ್ತವಂಗೆಲ್ಲ ಜಾಬ್ ಸಿಗಂಗಿಲ್ಲ ಅಂತ ಅನ್ಕೋತ ಹೋದ್ರೆ ಕೆಲವೊಂದು ಟೈಮ್ ಲಾಸ್ಟಿಗೆ ಪಶ್ಚಾತ್ತಾಪ ಪಡ್ಬೇಕಾಕೈತಿ. ಫಸ್ಟ್ ಪ್ರಯತ್ನ ಪಡ್ರಿ, ಪ್ರಯತ್ನ ಪಟ್ಟ ಮೇಲೆ ಫಲ ಫಲ ದೇವ್ರಿಗೆ ಬಿಟ್ಟಿದ್ದು. Okay, first try and fail, but don't fail to try. ಮನೆಗೆ ಟ್ರೈ ಮಾಡ್ರಿ, ಆಮೇಲೆ ಬೇಕಂದ್ರೆ ನೋಡ್ರಿ ಬನ್ನಿ. ನೀವು ಟ್ರೈನ ಮಾಡಿಲ್ಲ ಅಂತಂದ್ರೆ ಆಮೇಲೆ ಪಶ್ಚಾತ್ತಾಪ ಪಡ್ಬೇಕಾಕೈತಿ. ಸೊ ನಮ್ಮ ಕಡೆ ಇರೋದು 9 ವರ್ಷ, 9 ವರ್ಷನ ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೋರಿ, ಯಾವುದೇ ತಪ್ಪು ದಾರಿ ತುಳಿಯಾಕ ಹೋಗ್ಬೇಡ್ರಿ. ಮುಂದೆ 40, 45, 50 ವರ್ಷ ಚಲೋತ್ತಂಗೆ ನಮ್ಗೆ ಜೀವನ ಕಾದಿರ್ತೈತಿ. Okay, so thank you. So ನಮ್ಮ ಸಂಸ್ಥೆಯಿಂದ ನಾವೇನು ಮಾಡತ್ತೀವಿ, ಎಲ್ಲ ರೀತಿ ಎಲ್ಲ ಚಾಪ್ಟರ್ಗಳ ಮೇಲೆ, ಎಸ್ಪೆಷಲಿ ಮ್ಯಾಥಮೆಟಿಕ್ಸ್, ನನ್ನ ಸಬ್ಜೆಕ್ಟ್ ಮ್ಯಾಥಮೆಟಿಕ್ಸ್ ಆಗಿರೋದ್ರಿಂದ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಮೇಲೆ ನಾವೇನು ಮಾಡತ್ತೀವಿ, ಎಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಲಿ, ಅಪ್ಲೈಡ್ ಕ್ವಶನ್ಸ್ ಆಗಲಿ, ಎಕ್ಸ್ಟ್ರಾ ಕ್ವಶನ್ಸ್ ಆಗಲಿ ಎಲ್ಲ ಮಾಡ್ತಾ ಇದ್ದೀವಿ. ಸೊ ಯುಟಿಲೈಸ್ ಮಾಡ್ಕೊರಿ. Okay, thank you.